Pratidina Devara Vakya.
ಮತ್ತಾಯನು ಬರೆದಂತಹ ಸುವಾರ್ತೆ 12ನೇ ಅಧ್ಯಾಯ 28ನೆಯ ವಾಕ್ಯ, ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತಾನು ಯಾವ ಅಧಿಕಾರದಿಂದ ದೆವ್ವಗಳನ್ನು ಬಿಡಿಸುತ್ತಾ ಇರುವುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವವನಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ ಎಂಬುದಾಗಿ. ಅಂದರೆ ದೇವರಾತ್ಮನು ಯಾವಾಗ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುತ್ತಾನೋ ಆಗಲೇ ದೇವರ ರಾಜ್ಯವು ಸಮೀಪವಾಗುವಂಥದ್ದು. ಅಂದರೆ ದೇವರ ಆಳ್ವಿಕೆ, ದೇವರ ಅಧಿಕಾರ, ದೇವರ ಕಾರ್ಯಗಳು ಪ್ರಾರಂಭವಾಗುವಂಥದ್ದು. ಆದ್ದರಿಂದ ಪವಿತ್ರಾತ್ಮನನ್ನು ಹೊರತುಪಡಿಸಿ ಯೇಸುಕ್ರಿಸ್ತನಿಗೆ ಕಾರ್ಯಗಳನ್ನು ಮಾಡುವುದಕ್ಕಾಗದೇ ಇರುವಾಗ, ಪವಿತ್ರಾತ್ಮನ ಬಲದಿಂದಲೇ ಆತನು ಕಾರ್ಯಗಳನ್ನು ಮಾಡಿರುವಾಗ ನಮ್ಮ ಜೀವಿತಗಳಲ್ಲಿ ಪವಿತ್ರಾತ್ಮನ ಬಲವು ಎಷ್ಟು ಪ್ರಾಮುಖ್ಯ ಎಂಬುದನ್ನು ನಾವು ಅರಿತುಕೊಳ್ಳಬಹುದಾಗಿದೆ. ಈ ದಿವಸಗಳಲ್ಲಿ ಅನೇಕರು ಪವಿತ್ರಾತ್ಮನನ್ನು ಸಭೆಯಲ್ಲಿ ಮಾತ್ರ, ಪ್ರಾರ್ಥನೆಯಲ್ಲಿ ಮಾತ್ರ, ಇಲ್ಲ ಪ್ರಾರ್ಥನಾ ಕೂಟಗಳಲ್ಲಿ ಮಾತ್ರ ಎಂಬುದಾಗಿ ಸೀಮಿತಗೊಳಿಸಿದ್ದಾರೆ. ಪ್ರಾರ್ಥಿಸುವಾಗ ಮಾತ್ರ ಪವಿತ್ರಾತ್ಮನ ಕಾರ್ಯಗಳಿಗೆ ಹೆಚ್ಚಿನ ಗಮನವನ್ನು ಕೊಡುತ್ತಾರೆ, ಅನ್ಯ ಭಾಷೆಗಳಲ್ಲಿ ಮಾತನಾಡುತ್ತಾರೆ, ಉದ್ವೇಗಕ್ಕೆ ಒಳಗಾದಂತೆ ವರ್ತಿಸುತ್ತಾರೆ. ಆದರೆ ಜೀವಿತವನ್ನು ನೋಡುವಾಗ ಪವಿತ್ರಾತ್ಮನು ಕಾಣುವುದೇ ಇಲ್ಲ, ಪವಿತ್ರಾತ್ಮನ ಕ್ರಿಯೆಗಳು ನಡೆಯುವ ಹಾಗೆ ಅವಕಾಶವನ್ನ ಕೊಡುವುದೇ ಇಲ್ಲ. ಇಷ್ಟ ಬಂದ ಹಾಗೆ ಜೀವಿಸಿ ನಂತರ ದೇವರ ಉದ್ದೇಶಗಳು, ದೇವರ ಆಗ್ರಹಗಳು ಎಂಬುದಾಗಿ ಎಷ್ಟೇ ಪ್ರಾರ್ಥನೆಯನ್ನು ಮಾಡಿದರೂ ಅಲ್ಲಿ ದೇವರ ಆಗ್ರಹಗಳು ನಡೆಯುವುದಿಲ್ಲ, ದೇವರ ಉದ್ದೇಶಗಳು ಪರಿಪೂರ್ಣತೆಗೆ ಬರುವುದಿಲ್ಲ. ಕಾರಣ, ದೇವರಾತ್ಮನ ಬಲದಿಂದಲೇ ದೇವರ ರಾಜ್ಯವು ಸ್ಥಾಪಿತವಾಗುವಂಥದ್ದು, ಆತನ ಅಧಿಕಾರವು, ಆತನ ಆಳ್ವಿಕೆಯು ಉಂಟಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ದೇವರು ಕಾರ್ಯ ಮಾಡಬೇಕು ಅಂದರೆ, ನಿಮ್ಮ ಜೀವಿತದಲ್ಲಿ ದೇವರ ಉದ್ದೇಶಗಳು ನೆರವೇರಬೇಕು ಅಂದರೆ, ನೀವು ಪವಿತ್ರಾತ್ಮನಿಗೆ ಅವಕಾಶವನ್ನು ಕೊಟ್ಟು ಎಡಬಿಡದೆ ಆತನ ಬಲದಿಂದ ತುಂಬಿದವರಾಗಿ ಆತನ ನಡೆಸುವಿಕೆಯಲ್ಲಿ ಜೀವಿತವನ್ನು ನಡೆಸುವವರಾಗಿರುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದದ್ದು. ಒಂದು ವೇಳೆ ಕೆಲವೊಂದು ಸಮಯಕ್ಕೆ ಮಾತ್ರವೇ ಪವಿತ್ರಾತ್ಮನ ಅವಶ್ಯಕತೆ ಇದ್ದಿದ್ದಾಗಿದ್ದರೆ ದೇವರ ಸಮಯದಲ್ಲಿ ಮಾತ್ರವೇ ತನ್ನ ಪವಿತ್ರಾತ್ಮನ ಅಭಿಷೇಕವನ್ನ ಕೊಡುತ್ತಾ ಇದ್ದರು. ಆದರೆ ಆತನು ನಮ್ಮ ದೇಹವನ್ನು ಗರ್ಭಗುಡಿಯನ್ನಾಗಿ ಮಾಡಿಕೊಂಡು ಸದಾ ಕಾಲವು ನಮ್ಮೊಂದಿಗೆ ವಾಸ ಮಾಡುವುದಕ್ಕೆ ಬಂದಿದ್ದಾನೆ ಅಂದರೆ ಆತನಿಗೆ ಯಾವಾಗಲೂ ಕೂಡ ಕೆಲಸ ಇದ್ದೇ ಇದೆ. ಆತನಿಗೆ ನಾವು ಅವಕಾಶವನ್ನ ಮಾಡಿಕೊಟ್ಟರೆ, ಆತನಿಗೆ ಆಸ್ಪದವನ್ನ ಕೊಟ್ಟು ಆತನ ಆಗ್ರಹವೇನು, ದೇವರ ಉದ್ದೇಶಗಳನ್ನ ಯಾವ ರೀತಿಯಾಗಿ ಆತನು ನೆರವೇರಿಸೋಕೆ ಬಯಸುತ್ತಾನೆ, ಈಗ ಆತನು ಏನನ್ನ ಮಾಡುವುದಕ್ಕೆ ಮುಂದಾಗುತ್ತಾನೆ, ಯಾರನ್ನ ಸಂಧಿಸಬೇಕೆಂದಿದ್ದಾನೆ, ಈ ರೀತಿಯಾಗಿ ದೇವರಾತ್ಮನ ಆಗ್ರಹಗಳಿಗೆ ನಾವು ಸಮಯವನ್ನ ಕೊಟ್ಟು ಅದಕ್ಕೆ ಸಮರ್ಪಿಸಿ ಜೀವಿಸುವುದಾದರೆ ಜೀವಿತವು ಮುನ್ನಡೆಯುವಂತ ರೀತಿಗಳೇ ಬದಲಾಗಲಿದೆ. ಆ ರೀತಿಯಾಗಿ ನಡೆಯುವಂಥವರೇ ದೇವರ ಉದ್ದೇಶಗಳನ್ನು ನೆರವೇರಿಸುತ್ತಾ ದೇವರ ರಾಜ್ಯವನ್ನ ಕಟ್ಟುವವರಾಗಿ ಆತನ ಕರಗಳಲ್ಲಿ ಉಪಯೋಗವಾಗುವಂಥ ಪಾತ್ರೆಗಳಾಗಿ ಪ್ರಯೋಜನವಾಗುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ದೇವರ ಕಾರ್ಯಗಳು ನಡೆಯಬೇಕು ಅಂದರೆ, ದೇವರ ರಾಜ್ಯವು ಇಳಿದು ಬರಬೇಕು ಅಂದರೆ ಅದು ದೇವರಾತ್ಮನ ಬಲದಿಂದ ಮಾತ್ರವೇ ಸಾಧ್ಯ ಎಂಬುದನ್ನು ಅರಿತು ಯಾವಾಗಲೂ ನಮ್ಮೊಂದಿಗೆ ವಾಸವಾಗಿರುವಂತೆ ಅನುಗ್ರಹಿಸಲ್ಪಟ್ಟಿರುವಂಥ ಪವಿತ್ರಾತ್ಮನ ಬಲದಿಂದಲೂ ಆತನ ನಡೆಸುವಿಕೆಯಿಂದಲೂ ಜೀವಿತವನ್ನು ಮುನ್ನಡೆಸುವಂತೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನು ಹೇಳಿದಂತೆ ದೇವರಾತ್ಮನ ಬಲದಿಂದ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಮ್ಮ ಹತ್ತಿರಕ್ಕೆ ಬಂದಿದೆ. ಅದೇ ರೀತಿಯಾಗಪ್ಪ ಪವಿತ್ರಾತ್ಮನ ಬಲದಿಂದ ಯಾವ ಕಾರ್ಯಗಳು ನಡೆಯುತ್ತಾ ಇದ್ದರೂ ಕೂಡ ಅಲ್ಲಿ ದೇವರ ರಾಜ್ಯವು ಹತ್ತಿರವಾಗುತ್ತದೆ, ದೇವರ ರಾಜ್ಯವು ಕಟ್ಟಲ್ಪಡುತ್ತದೆ ಎಂಬುದನ್ನು ನಾವು ಅರಿತಿದ್ದೇವೆ ಕರ್ತನೆ. ಅದಕ್ಕೋಸ್ಕರ ನೀನು ನಮಗೆ ಅಪ್ಪ ಯಾವಾಗಲೂ ನಮ್ಮಲ್ಲಿ ವಾಸವಾಗಿರುವಂಥ ನಿನ್ನ ಆತ್ಮನನ್ನ ನಮಗೆ ಅಪ್ಪ ಅನುಗ್ರಹಿಸಿದ್ದೀಯ. ಪವಿತ್ರಾತ್ಮನಪ್ಪ ನಮ್ಮ ದೇಹವನ್ನು ಗರ್ಭಗುಡಿಯನ್ನಾಗಿ ಮಾಡಿಕೊಂಡು ನಮ್ಮೊಳಗೆ ವಾಸವಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳು. ಆತನಪ್ಪ ಯಾವಾಗಲೂ ಕಾರ್ಯ ಮಾಡುವವನಾಗಿದ್ದಾನೆ, ಯಾವಾಗಲೂ ಕೂಡ ತಂದೆಯ ಉದ್ದೇಶವನ್ನು ಅರಿತವನಾಗಿ ಅದನ್ನು ನೆರವೇರಿಸುವವನಾಗಿದ್ದಾನೆಂಬುದನ್ನು ನಾವು ಅರಿತಿದ್ದೇವೆ ಕರ್ತನೆ. ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ನಮ್ಮೊಳಗೆ ವಾಸವಾಗಿರುವಂತಹ ಪವಿತ್ರಾತ್ಮನು ಆಳ್ವಿಕೆ ಮಾಡಲಿ, ನಮ್ಮನ್ನು ನಡೆಸಲಿ, ನಮ್ಮನ್ನು ಬಲಪಡಿಸಲಿ, ತನ್ನ ಕಾರ್ಯಗಳನ್ನು ಪರಿಪೂರ್ಣಗೊಳಿಸಲಿ. ಅದಕ್ಕೆ ನಾವು ಸಮಯವನ್ನು ಕೊಡುತ್ತೇವೆ, ಅದಕ್ಕೆ ನಾವು ನಮ್ಮನ್ನು ಸಮರ್ಪಿಸಿ ಕುಟುಂಬವಾಗಿ ಕರ್ತನೆ ಪ್ರಾರ್ಥಿಸುತ್ತೇವೆ. ಕರ್ತನೆ, ನೀನು ಆಳ್ವಿಕೆ ಮಾಡು, ಪ್ರತಿಯೊಂದು ಜೀವಿತಗಳನ್ನು ಉಪಯೋಗಿಸು, ಪ್ರತಿಯೊಂದು ಕುಟುಂಬಗಳನ್ನು ಉಪಯೋಗಿಸು. ದೇವರ ರಾಜ್ಯವು ಕಟ್ಟಲ್ಪಡಲಿ, ಸೈತಾನನ ಕೋಟೆಯು ಕೆಡವಲ್ಪಡಲಿ. ಕರ್ತನೆ, ನಿನ್ನ ಉದ್ದೇಶಗಳು ನೆರವೇರುವಂತೆ ಜೀವಿತಗಳನ್ನು ಉಪಯೋಗಿಸಬೇಕೆಂದು, ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಪಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.